ಪಕ್ಷದ ಉಸ್ತುವಾರಿ, ಕರ್ನಾಟಕ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಹೇಳಿದ್ದಾರೆ, ಸುಮಲತಾ ಅವರಿಗೆ ಮುಂದೆ ಭವಿಷ್ಯ ಉಜ್ವಲ ಇದೆ ಅಂತ. ಅದಕ್ಕೇನು
ಸರ್, ನಾನೊಬ್ಬ ಪರಾಜಿತ ಅಭ್ಯರ್ಥಿ, ಶ್ರೀರಂಗಪಟ್ಟಣದಲ್ಲಿ ಸೋತಿರೋನು. ಈಗ ನಾನು ಅಷ್ಟು ದೊಡ್ಡವ್ರ ಬಗ್ಗೆ ಮಾತಾಡುವಷ್ಟು ಎಲಿಜಿಬಲ್ ಅಲ್ಲ ಪಕ್ಷದ ಚೌಕಟ್ಟು ಒಳಗಡೆ. 100ಕ್ಕೆ 100 ಅವರು ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ರು, ಬಾಹ್ಯ ಬೆಂಬಲ ಕೊಟ್ಟಿದ್ರು. ಎಲ್ಲ ರಾಷ್ಟ್ರೀಯ ನಾಯಕರುಗಳು ಕೂಡ ಅವ್ರ ಜೊತೆ ಟಚ್ಚಲ್ಲಿದ್ದಾರೆ. ಮೇಡಮೇ ಇದಕ್ಕೆಲ್ಲ ಉತ್ತರ ಕೊಡ್ತಾರೆ. ನಾನು ಅಂಬರೀಷ್ ಅಣ್ಣವ್ರ ಅಭಿಮಾನಿಯಾಗಿ, ಅವರು ನಮ್ಮ ಪಕ್ಷದಲ್ಲಿರಲಿ, BJP ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಮೇಡಮ್ಗೆ ನೀವು ಹೇಳೋ ಥರ 100ಕ್ಕೆ 100 ಒಳ್ಳೆ ಭವಿಷ್ಯ ಇದೆ, BJP ಪಕ್ಷದ ಜೊತೆ ಇರಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಒಂದು ಸೈಡ್ ಹೇಳಿದ್ದಾರೆ ಅಶೋಕ್ ಅವರು ಬೀದರಲ್ಲಿ, ಮೇಡಮ್ ಅವರು BJP ಪಕ್ಷದಲ್ಲಿ ಇನ್ನೂ ಸೇರಿಲ್ಲ, ಅದೊಂದು ಹೈಕಮಾಂಡ್ ನೋಡ್ಕೊಂತಾರೆ ಅಂತ ಹೇಳಿದ್ದಾರೆ ಟಿಕೆಟ್ ವಿಚಾರ.
ಅಲ್ಲ, ನಮ್ಗಳಿಗೆಲ್ಲ ಆಶೀರ್ವಾದ ಮಾಡಿದಾರಲ್ಲ, 7 ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಲ್ಲಿ ಮೇಲ್ಕೋಟೆ ಹೊರತುಪಡಿಸಿ ನನಗೂ 2 ದಿನ ಕ್ಯಾನ್ವಾಸಿಗೆ ಬಂದಿದ್ರು. ಎಲ್ಲ ಅಭ್ಯರ್ಥಿಗಳ ಪರ 2-2 ದಿನ ಪ್ರಚಾರ ಮಾಡಿದ್ದಾರೆ. ಯಾವಾಗಲೂ ಕೂಡ ಅವರು ಮೋದಿಯವರ ನಾಯಕತ್ವವನ್ನು ಮೆಚ್ಕೊಂಡು ಮೆಚ್ಚುಗೆ ಮಾತುಗಳನ್ನ ಮಾಧ್ಯಮಗಳಲ್ಲೆಲ್ಲ ಆಡಿದ್ದಾರೆ. ಅಶೋಕಣ್ಣ ಯಾವ ಆ್ಯಂಗಲಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ನಾಳೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅಣ್ಣವ್ರು ನಮ್ಮನ್ನು ಸಭೆ ಕರೆದಿದ್ದಾರೆ. ಅವ್ರೇನು ಸೂಚನೆ ಕೊಡ್ತಾರೆ, ಪಕ್ಷ ಏನು ಹೇಳುತ್ತೆ ಆ ಕೆಲಸ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ.
ಅಭ್ಯರ್ಥಿ ಯಾರೇ ಆದರೂ ಕೂಡ ಅವರು ಪ್ರಚಾರಕ್ಕೆ ಬರ್ತಾರೆ ಸರ್ ಮೇಡಮ್ ಸುಮಲತಾ ಅವರು.
ನಾನು ಮೊದಲೇ ಹೇಳಿದ್ನಲ್ಲಣ್ಣ, ನಾನು ಭಾಳ ಸಣ್ಣವನಾಗ್ತೀನಿ ಇದನ್ನೆಲ್ಲ ತೀರ್ಮಾನ ಮಾಡಲಿಕ್ಕೆ ಮತ್ತು ಇದನ್ನೆಲ್ಲ ನಾನು ಹೇಳಲಿಕ್ಕೆ. ನಾವು ಮೇಡಮ್ಗೆ ಮನವಿ ಮಾಡ್ಬೋದು, ಅಪೀಲ್ ಮಾಡ್ಬೋದು, ಬಟ್ ಅದನ್ನೆಲ್ಲ ದೊಡ್ಡ ಮಟ್ಟದ ನಾಯಕರುಗಳು ಮಾತಾಡ್ತಾರೆ.